ಇಲ್ಲ ಅಲ್ಲಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. Welcome to my channel. ನಮಸ್ಕಾರ ನನ್ನವರೆಲ್ಲರಿಗೂ. ನಾನಿದ್ದೀನಿ ಇವತ್ತು ನನ್ನ ತಂಗಿ ಜೊತೆ.
ಅವಾಗಿಂದ ವಿಡಿಯೋ ಮಾಡ್ತಿದ್ಯಾ, ವಿಡಿಯೋ ಆನ್ ಮಾಡ್ಕೊಳ್ದಂಗಿದ್ದೆ, ಊರ್ ಊರ್ ಮಾತೆಲ್ಲ ಮಾತಾಡ.
5 ನಿಮಿಷ ವಿಡಿಯೋ ಮಾಡಿದ್ದೀನಿ, ವಿಡಿಯೋನೇ ಆನ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಮಾತಾಡಿತ್ತು ಪಾಪ ನನ್ನ ತಂಗಿ, ಏನೇನೆಲ್ಲ ಮಾತಾಡಿತ್ತು. ಜೊತೆಗಿದ್ದಾರೆ ನಮ್ಮ ಅಣ್ಣ ಧನ್ರಾಜ್. ಧನ್ರಾಜ್
ಚೆನ್ನಾಗಿದ್ದಾರೆ ಎಲ್ಲರೂ. ಏನೇ ಆಗಲಿ ನನ್ನ ತಂಗಿ ಬೆಳಿಬೇಕು, ಅದೇ ನನ್ನ ಮೂಲ ಉದ್ದೇಶ. ನನ್ನ ತಂಗಿ ಬೆಳೆದ್ರೆ ನಾನು ಬೆಳೆದಂಗೆ ಅಷ್ಟೇ.
ಮೂಲಭೂತ ಗೋಲೆ.
ಒಟ್ನಲ್ಲಿ ನಾನು ಬೆಳೆಸ್ಬೇಕು ಅಂತ,
ನನ್ನ ತಂಗಿಯ ಬೆಳವಣಿಗೆ, ನನ್ನ ತಂಗಿ ಬೆಳೀತಾ ಅಂದ್ರೆ ಅಂತೀನಿ.
ನೀವು ಬೇಡ, ಜಾಸ್ತಿ ಚುಚ್ಕೊಂಬೇಡ.
ನನ್ನ ಬೆಳೆಸ್ಬೇಕು ಅಂತ ಪಣ ತೊಟ್ಟಿ ನಿಂತೈತೆ ನಮ್ಮ ಅಣ್ಣ.
ಹ್ಞೂ
ಪಣ ಪಣ ತೊಟ್ಟಿ ನಿಂತೈತೆ.
ಇಲ್ಲಿಗೆ ಯಾರು ಯಾರು ಬೆಳೆಸಲ್ಲ, ಅವ್ರವರೇ ಬೆಳ್ಕೊಂಡು ಹೋಯ್ತಾ ಇರಬೇಕು. ಯಾರು ಬೆಳೆಸೋಕ್ಕೆ ಜನ ಮಾತ್ರ ಬೇಕು ಅಷ್ಟೇನೆ, ಯಾರು ಯಾರು ಬೆಳೆಸಲ್ಲ.
ಅಲ್ಲ, ಎಲ್ಲರೂ ಬೆಳೆಸ್ತಾರೆ. ಯಾಕಪ್ಪ ಅಂದರೆ ನಾವು ರಾಜಕೀಯ ವ್ಯಕ್ತಿಗಳಲ್ಲ. ರಾಜಕೀಯ ವ್ಯಕ್ತಿಗಳಾದರೆ ಅವ್ರಿಗೆ ಅವ್ರು ಬೆಳೆಸ್ಕೊಂಬೋದಕ್ಕೋಸ್ಕರ ಬೇರೆ ತುಳಿತಾರೆ. ನಾವು ರಾಜಕೀಯ ವ್ಯಕ್ತಿಗಳಲ್ವಲ್ಲ, ನಾವು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡೋದಕ್ಕೋಸ್ಕರ ಒಂದು ರೀಲ್ಸ್ ಮಾಡ್ತೀವಿ ಅಷ್ಟು ಬಿಟ್ಟರೆ ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಷ್ಟೇ.
ನಮ್ಮ ಅಣ್ಣ ಹೇಳ್ತೈತೆ, ನೀನು ಬೆಳಿಬೇಕು ಅಂದರೆ ಯಾರ ಕಾಲು ಬೇಕಾದ್ರೂ ಒತ್ತೀನಮ್ಮ ನಾನು, ಯಾರ ಕಾಲು ಬೇಕಾದ್ರೂ ಹಿಡಿತೀನಮ್ಮ, ಯಾರ ಕಾಲು ಬೇಕಾದ್ರೂ ಮುರಿತೀನಮ್ಮ ಅಂತ ಕೇಳ್ತೈತೆ ನಮ್ಮಣ್ಣ. ಎಷ್ಟು ಪುಣ್ಯ.
ಒಳ್ಳೇದು ಮಾಡ್ತೀನಿ ಅಷ್ಟೇ. ಒಳ್ಳೇದಂತೂ ಮಾಡಬಲ್ಲೆ, ಕೆಟ್ಟದಂತೂ ಯಾವುದೇ ಕಾರಣಕ್ಕೂ ಮಾಡಲ್ಲ.
ಒಟ್ನಲ್ಲಿ ನಾನು ಬೆಳಿಬೇಕು, ತಂಗಿ ಬೆಳಿಬೇಕು, ಚೆನ್ನಾಗಿ.
ಚೆನ್ನಾಗಿರ್ಬೇಕು, ಇಬ್ಬರು ಚೆನ್ನಾಗಿರ್ಬೇಕು. ಒಬ್ರು ಅಂತಂದು ಹೇಳ್ಬಿಟ್ಟು ಎಮ್ ಒಬ್ಬರೆಲ್ಲ ಅಲ್ಲೊಬ್ರು ಇನ್ನೊಬ್ರು ಇದ್ದಾರೆ ನೋಡಿ.
ಹ್ಞೂ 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 ಹ್ಞೂ
ಅಮ್ಮಯ್ಯ, ನಾನು ಅಡುಗೆ ಹೆಂಗೆ ಮಾಡ್ತೀನಿ ಅಮ್ಮಯ್ಯ? ಚೆನ್ನಾಗಿ ಮಾಡ್ತೀನಲ್ವಾ? ಹ್ಞೂ.
ಬಲ್ಲ ಮನೆ ಬಲ್ಲ ಊಟದ ಸವಿ ಅನ್ನಂಗೆ ಇವ್ರು ಚೆನ್ನಾಗಿ ತಿಂದವ್ರೆ, ಒಂದೇ ತವಿದ್ದಾರೆ ಅಣ್ಣ ತಂಗಿ. ಇನ್ನೇನು, ಅಕ್ಕಪಕ್ಕ ಮನೆ ತಿಂದವ್ರೆ
ಅಕ್ಕಪಕ್ಕ ಮನೆ, ಅಕ್ಕಪಕ್ಕ ಮನೆ. ಏನಪ್ಪ ಅಂದರೆ ಮಾಡಿದ್ದು ಒಂದಿಷ್ಟು ಜಾಸ್ತಿ ಕೊಡೋದು. ಇಷ್ಟು ಕೊಟ್ಟಿದ್ದ ದಿವಸ ಬೈತಾರೆ, ಇಷ್ಟು ಕೊಟ್ಟಿದ್ದು ಇಷ್ಟೇ ಯಾಕಣ ಕೊಡ್ತಾರೆ ಅಂತಾರೆ, ಇಷ್ಟು ಕೊಟ್ಟಿದ್ದ ದಿವಸ ಅಣ್ಣ ಇಷ್ಟೇ ಅಂತಾರೆ.
ಅಷ್ಟೇ ವಿಷಯ ಇಷ್ಟೇ.
ಹ್ಞೂ
ಅಲ್ಲಿ ಹಿಂದಿನ ವಿಡಿಯೋದಲ್ಲಿ ವಿಡಿಯೋನೇ ಆನ್ ಮಾಡಿಲ್ಲ, ಮಾತಾಡಿದ್ದೀನಿ ಅಂದ್ಬಿಟ್ಟು ಚೆನ್ನಾಗಿ ಏನೇನೇನೆಲ್ಲ ಮಾತಾಡ್ಬಿಟ್ವಿ.
ಮಾತಾಡಿದ್ದಾರೆ. ನಾನು ಬಿಟ್ಬಿಟ್ಟು 3 ನಿಮಿಷ ಮಾತಾಡಿದ್ದಾರೆ, ಅದು ವೀಡಿಯೋನೇ ಆನ್ ಮಾಡಿಲ್ಲ.
ವಿಡಿಯೋನೇ ಆನ್ ಆಗಿಲ್ಲ, ಏನು ಮಾಡೋದು?
ಹಾಂ, ಆಯ್ತು.
ಅದಕ್ಕೆ ವಿಡಿಯೋದಲ್ಲಿ ಏನೂ ಮಾತಾಡೋಕ್ಕಾಗಿಲ್ಲ. ನಾನಿದ್ದೀನಿ ಇವತ್ತು ನೋಡಿ, ನಾವಿದ್ದೀವಿ ಇವತ್ತು ಆಡಿಯೋ ಲಾಂಚಲ್ಲಿ. ತುಂಬ ಒತ್ತಾಯದ ಮೇರೆಗೆ ಬಂದಿದ್ದೀವಿ. ತುಂಬ ಸೆಲೆಬ್ರಿಟಿಗಳು ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ.
ಏನು ಆತ್ಮ
ಏನ ಇಲ್ಲಿವರೆಗೂ ತಂದು ಬಿಸಾಕಿದ್ದೀರಪ್ಪ, ಎಲ್ಲ ನಿಮ್ಮದೇ, ನಮ್ಮದೇನಿಲ್ಲ. ಇನ್ನು ಮುಂದಕ್ಕೂ ನೀವೇ, ನಿಮ್ಮದೇ, ನಿಮ್ಮ ಮೇಲೆ ನಿಂತಿದೆ ಜವಾಬ್ದಾರಿ ಎಲ್ಲ.
ಮುಂದಕ್ಕೆ ಬೆಳೆಸೋದು ನೀವೇ.
ತುಂಬ ದೊಡ್ಡ ಆಡಿಯೋ ಲಾಂಚ್ ಮಾಡ್ತಾ ಇದ್ದಾರೆ.
ನಾನು ಮನೇಲಿದ್ರೆ ಮಾಡ್ತಿದ್ದೆ, ನಾನು ಮನೇಲಿ ಇಲ್ಲ.
ನೋಡಿದ್ರಲ್ಲ? ಯಾವಾಗಲೂ ಹೊಟ್ಟೆ ತುಂಬ ಊಟ ಮಾಡಿ, ಆದಷ್ಟು ಮನೇಲೇ ಊಟ ಮಾಡಿ, ನಗ್ನಗ್ತಾ ಇರಿ, ಚೆನ್ನಾಗಿರಿ. ಒಳ್ಳೆಯವ್ರಿಗೆ ಒಳ್ಳೆಯವರಾಗಿರಿ, ಕೆಟ್ಟವ್ರಿಗೆ ಕೆಟ್ಟವರಾಗಿರಿ. ಅನ್ನೋರು ಸಾವಿರ ಅನ್ನಲಿ, ಅದೇನು ನಮ್ಗಾಗಲ್ಲ. ನಾವು ಸರಿಯಾಗಿರಬೇಕು. ಯಾರು ಎಷ್ಟೇ ಸಾವಿರ ಅಂದರೂ ನಾವು ಸರಿಯಾಗಿರ್ಬೇಕಷ್ಟೆ.
ಅವಾಗಿಂದ ತುಂಬ ವ್ಲಾಗ್ ಮಾಡಿದೆ, ವಿಡಿಯೋ ಆನ್ ಮಾಡಿದೆ, ಹೋಯ್ತು. ಈ ವ್ಲಾಗಲ್ಲಿ ಏನು ಹೇಳಿಲ್ಲ, ನನ್ನ ಖುಷಿ ನಾವು ಹಂಚ್ಕೊಂಡಿದ್ದೀವಿ ಅಷ್ಟೇ. ಅಷ್ಟೇ.
ಆತ್ಮಸಾಕ್ಷಿ ಸರಿ ಇದ್ದರೆ ಪ್ರಪಂಚದಲ್ಲಿ ಯಾರು ಏನು ಅಂದ್ಕೊಂಡ್ರು ಸಹ ಅದಕ್ಕೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಆತ್ಮಸಾಕ್ಷಿ ಏನು ಹೇಳ್ತೋ ಅದರ ಪ್ರಕಾರ ನಡಿಬೇಕು ಅಷ್ಟೇ.
ನಾವಂತೂ ಕೆಟ್ಟವರಲ್ಲ.
ನನ್ನ ಆತ್ಮಸಾಕ್ಷಿಗೆ ಹೇಳ್ತೀನಿ, ಇವರೊಬ್ಬರು ಮತ್ತು ಇನ್ನೊಬ್ರು ಇದ್ದಾರೆ ನೋಡಿ, ಆಮೇಲೆ ಹುಡುಗಿ ಯಾರ್ಯಾರು ಅಂತ ನಿಮ್ಗೆ ಗೊತ್ತಿರ್ತೈತೆ. ಇವರಿಬ್ಬರು ಚೆನ್ನಾಗಿರ್ಬೇಕಂತ ತುಂಬ ಆಸೆ ಪಡುವ ವ್ಯಕ್ತಿಗಳಲ್ಲಿ ನಾನು ಮೊದಲಿಗನಾಗಿರ್ತೀನಿ. ಇವರಿಬ್ಬರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಮಾಡಿದ್ರೆ ನಾನೇ ಅಧ್ಯಕ್ಷತೆಯನ್ನು ವಹಿಸ್ಕೊತೀನಿ.
ಅಷ್ಟೇ ಸದ್ಯಕ್ಕೆ. ಇದು ಸಿಂಪಲ್ ಬ್ಲಾಗು. ಆವಾಗಲೇ ಆನ್ ಮಾಡಿದ್ದೆ, ಆದರೆ ಏನು ಮಾಡೋದು, ಆ ವಿಡಿಯೋನೇ ಆನ್ ಮಾಡಿಲ್ಲ. ತುಂಬ ಮುಖ್ಯವಾದ ವಿಚಾರಗಳನ್ನ ಹಂಚ್ಕೊಂಡಿದ್ದೆ, ಅದು ಮುಚ್ಚೋಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಹಂಚ್ಕೊಳ್ಳೋಣ, ನೀವು ಸಪೋರ್ಟ್ ಮಾಡಿ ಅಷ್ಟೇ ಅಷ್ಟೇ ಅಷ್ಟೇ. ಟಾಟಾ, ಎಲ್ಲರಿಗೂ ಒಳ್ಳೇದಾಗಲಿ.
ಬಾಯ್.
ಬಾಯ್.